ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಆಂಟಿ ಮಗನ ಮದುವೆ ಇದೆ. ನಾನು ಮದುವೆಗೆ ಹೋಗ್ತಾಯಿದ್ದೀನಿ. ಮನೇಲಾಗಲೇ ಪೂಜೆ ಎಲ್ಲ ಆಯಿತು. ನೆಲಮಂಗ್ಲದಲ್ಲೇ ಮದುವೆ ಇರೋದು. ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ ಅಂದರೆ,
ನೋಡಿ, ಸಿಂಪಲಾಗಿ ಈ ಥರ ರೆಡಿಯಾಗಿದೆ. ಇವಾಗ ನಾನು ಇಲ್ಲಿಂದ ಇವಾಗ ಮದುವೆ ಮನೆಗೆ ಹೋಗ್ತಾಯಿದ್ದೀನಿ. ಹೋಗ್ತಾನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಎರಡನೇದು ಚೌಟ್ರಿ ಬಂದು ನೆಲಮಂಗ್ಲ ಕೆರೆ ಇದೆಯಲ್ಲ ಏರಿ ಮೇಲೆ ಕೆಂಪಮ್ಮ ಚೌಟ್ರಿಲಿ ಮದುವೆ ನಡೀತಾ ಇರೋದು. ನಮ್ಮ ಮನೆಯಿಂದ ಹೋಗೋವಾಗೇ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಪ್ರತಿ ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗ್ತೀನಲ್ವ, ಹಂಗೆ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಹಂಗೆ ದೇವಸ್ಥಾನದ ಹತ್ರಕ್ಕೆ ಬಂದು ಇಲ್ಲೂ ನಮಸ್ಕಾರ ಹಾಕ್ಕೊಂಡು ಇವಾಗ ನಾನು ಚೌಟ್ರಿ ಹತ್ರಕ್ಕೆ ಹೋಗ್ತಾಯಿದ್ದೀನಿ. ನಮ್ಮ ಅಮ್ಮವ್ರು ಇನ್ನೂ ಯಾರೂ ಬಂದಿರಲಿಲ್ಲ, ಅದಕ್ಕೇ ಹಂಗೆ ಮಹಾತ್ಮನ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ ಅಂತ ದೇವಸ್ಥಾನಕ್ಕೆ ಬಂದೆ. ಹತ್ತು ಚೌಟ್ರಿಯಿಂದ ಹತ್ತು ಹೆಜ್ಜೆ ಇಕ್ಕಿದ್ರೇ ದೇವಸ್ಥಾನ ಸಿಗುತ್ತೆ. ಚೌಟ್ರಿ ದೇವಸ್ಥಾನ ಒಂದೇ ಅಕ್ಕಪಕ್ಕನೇ ಇದೆ, ಎದುರು ಬದುರುಗೇನೆ. ಇವಾಗ ಇಲ್ಲಿಂದ ಬಂದು ಎಳ್ಳುಬತ್ತಿ ತೊಗೊಂಡು ಎಳ್ಳುಬತ್ತಿ ಹಾಕ್ದೆ. ಶನಿವಾರ ಅಲ್ವಾ ಇದ್ದಿದ್ದು, ಅದಕ್ಕೆ ಮಹಾತ್ಮಂಗೆ ಬಂದಿದ್ದೀನಿ ಅಂತ ಎಳ್ಳುಬತ್ತಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಒಳಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲಿ ಕೆಂಪಮ್ಮ ದೇವ್ರೂ ಇದೆ, ಎಲ್ಲಮ್ಮ ದೇವ್ರೂ ಇದೆ, ಆಮೇಲೆ ಶನಿಮಾತ್ಮ ದೇವ್ರೂ ಇದೆ. ನೋಡಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದು ಕೆಂಪಮ್ಮ ದೇವರು, ಒಂದು ಎಲ್ಲಮ್ಮ ದೇವರು ಇದು. ಇವಾಗ ನೋಡಿ ನಿಮಗೆ ಮಹಾತ್ಮ ಸ್ವಾಮಿ ತಂದೆ ಕಾಣಿಸುತ್ತೆ ಇದೆ. ತುಂಬಾ ಪವರ್ಫುಲ್ ದೇವಸ್ಥಾನ ಇದೂ. ನಾನು ಇದೇ ಒಂದು ವ್ಲಾಗ್ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಚೌಟ್ರಿ ಹತ್ರಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಇದು ಒಂದು ಮಾಡಿದೆ ಅಷ್ಟೇ. ನೋಡಿ ದರ್ಶನ ಎಲ್ಲ ಆಯಿತು. ಇವಾಗ ಮಂಗಳಾರತಿ ಎಲ್ಲ ತೊಗೊಂಡು ನಾನು ಇವಾಗ ಆಚೆ ಬರ್ತಾಯಿದ್ದೀನಿ. ಆಚೆ ಬರ್ತಾಯಿದ್ದೆ. ಇಲ್ಲಿ ಗಣೇಶನ ದೇವಸ್ಥಾನ ಐತೆ, ವೀರಭದ್ರ ಸ್ವಾಮಿನೂ ಐತೆ, ಆಂಜನೇಯ ಸ್ವಾಮಿನೂ ಐತೆ. ಮಹಾತ್ಮ ನೋಡ್ಕೊಂಡು ಆಂಜನೇಯ ಸ್ವಾಮಿ ದರ್ಶನ ಮಾಡಬೇಕಲ್ವಾ, ಅದಕ್ಕೆ ಆಚೆನೇ ಇಟ್ಟಿದ್ದಾರೆ ಈ ದೇವ್ರನ್ನ. ನೋಡಿ ಇವಾಗ ದೇವಸ್ಥಾನ ಇದು ಆಚೆಯಿಂದ ನೋಡಿಕೊಂಡು ನಾನು ಇವಾಗ ಚೌಟ್ರಿ ಹತ್ರಕ್ಕೆ ಬಂದೆ. ಅಷ್ಟೊತ್ತು ನಮ್ಮಮ್ಮ ಬಂದಿದ್ದರು. ಸರಿ ನಮ್ಮಮ್ಮಂಗೂ ಬಾರಮ್ಮ ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಒಂದು ಫೋಟೋ ಇಡ್ಸ್ಕೊಳ್ಳೋಣ ಅಂತ ನಾನು ವಿಡಿಯೋ ಫೋಟೋ ಇಡ್ಸ್ಕೊತಾ ಇದ್ದೀನಿ. ಹಂಗೇ ಅಂಕಲ್ ಬಂದರು, ಇವ್ರ ಮಗಂದೇನೆ ಮದುವೆ. ಅಂಕಲ್ welcome ಮಾಡ್ತಾಯಿದ್ದಾರೆ, ಬನ್ನಿ ಬನ್ನಿ welcome, ಇಷ್ಟೊತ್ತು ಲೇಟಾಗಿ ಬರೋದು ಅಂತ. ಇಲ್ಲ ಆವಾಗಲೇ ಬಂದಿದ್ದು, ದೇವಸ್ಥಾನದ ಹತ್ರಕ್ಕೆ ಹೋಗಿದ್ದು ಅಂಕಲ್ ಅಂತ ಅಂದು. ನೋಡಿ ಇದೇ ನಮ್ಮ ಆಂಟಿ ಮರಲಕ್ಷ್ಮಮ್ಮ ಅಂತ ಆಂಟಿ ಹೆಸರು. ಇವ್ರ ಮಗಂದೇನೆ ಮದುವೆ. ಇವರು ಅಮ್ಮನ ಫ್ರೆಂಡು. ಇವರು ಒಟ್ಟಿಗೆಲ್ಲ ಮುಂಚೆ ಪ್ಯಾರಾಗನಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮಮ್ಮ ಇವಾಗ ಕೆಲ್ಸಕ್ಕೆ ಹೋಗ್ತಾಯಿಲ್ಲ. ಈಗ ಅವರು ನನಗೆ ಫ್ರೆಂಡು, ಯಾಕಂದರೆ ಓಂ ಶಕ್ತಿಗೆ ಹೋಗ್ತೀವಿ ನಾವೆಲ್ಲನೂ. ಆಗಲೇ ಒಂದು ಹತ್ತು ವರ್ಷದಿಂದನೂ ಓಂ ಶಕ್ತಿಗೆ ನನ್ನ ಜೊತೆನೇ ಬರೋದು. ಇವಾಗ ಇಲ್ಲಿ ಯಾರ್ಯಾರು ಕೂತಿದ್ದಾರೋ ಎಲ್ಲರೂ ಅಷ್ಟೇ ನಮ್ಮ ಅಮ್ಮನ ಫ್ರೆಂಡು, ಈಗ ನನಗೂ ಫ್ರೆಂಡು ಇವರು. ಎಲ್ಲರೂ ಚೆನ್ನಾಗಿತ್ತು ಇವತ್ತು. ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ದೆ. ಇನ್ನೂ ಗಂಡು ಹೆಣ್ಣು ಕೊಂಡಿಸಿರ್ಲಿಲ್ಲ. ಅಷ್ಟೊತ್ತು ನಮ್ಮ ಆಂಟಿನೂ ಬಂದರು. ಇವ್ರ ಹೆಸರು ಭಾಗ್ಯ ಆಂಟಿ ಅಂತ ಇವರು. ಇವರು ಎಲ್ಲ ನಮ್ಗೆ ಓಂ ಶಕ್ತಿ ಫ್ರೆಂಡೇ. ನೋಡಿ ಇವಾಗ ಗಂಡು ಹೆಣ್ಣು ಬರ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಜೋಡಿ. ಇನ್ನು ಇಬ್ರಿಗೂ ಚಿಕ್ಕ ವಯಸ್ಸೇನೆ, ಅಂದರೆ ಮದುವೆ ವಯಸ್ಸಿಗೆ ಬಂದಿದ್ದಾರೆ ಹೇಳಿದ್ದು. ಜೋಡಿ ತುಂಬಾ ಚೆನ್ನಾಗಿತ್ತು. ಇವಾಗ ಇವ್ರನ್ನ ಇಲ್ಲಿ ನಿಲ್ಲಿಸಿದ್ದಾರೆ. ಇವಾಗ ನಾವು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಈ ಅಂಕಲ್ನ ಬನ್ನಿ ಅಂಕಲ್ ಅಂತ ಕರೆದೆ. ಅವ್ರು ಇಲ್ಲಮ್ಮ ನೀವು ಹೋಗಿ ಇಡ್ಸ್ಕೊಳ್ಳಿ, ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಅಂದರು. ಸರಿ ಆಂಟಿನೇ ಕರೆದು ಆಂಟಿ ಜೊತೆನೇ ಇಡ್ಸ್ಕೊಂಡು. ನೂರು ವರ್ಷ ಇವರಿಬ್ಬರು ಗಂಡು ಹೆಣ್ಣು ಖುಷಿಯಾಗಿ ಮುಂದೆ ಇವ್ರ ಜೀವನ ನಗ್ನಗ್ತಾ ಸಾಗಲಿ ಅಂತ ಕೇಳ್ಕೊತೀನಿ.
ಇವಾಗ ನಾವೆಲ್ಲ ಇಲ್ಲಿ ಫೋಟೋ ಇಡ್ಸ್ಕೊಂಡಿದ್ದಾಯಿತು. ಇವಾಗ ನಮ್ಮ ಆಂಟಿರು ನೀನು ಅಲ್ಲೇ ನಿಂತ್ಕೊ, ನಾವು ಬರ್ತೀವಿ ಅಂತ ಅಂದರು. ಸರಿ, ಅಮ್ಮವ್ರ ಜೊತೆನೂ ಒಂದು ಫೋಟೋ ಇಡ್ಸ್ಕೊಂಡಿದ್ದಾಯ್ತು. ಈಗ ಅವ್ರ ಜೊತೆನೂ ಒಂದು ಫೋಟೋ ಇಡ್ಸ್ಕೊತಾ ಇದ್ದೀನಿ. ಹಾಗೆ ಫೋಟೋ ಎಲ್ಲ ಇಡ್ಸ್ಕೊಂಡು ಇವಾಗ ನಾವು ಈಗ ಊಟಕ್ಕೆ ಹೋಗ್ತಾಯಿದ್ದೀವಿ. ದೊಡ್ಡವರು ಹೇಳ್ತಾರಲ್ಲ, ಬಡವ್ರ ಮನೆ ಊಟ ಚೆಂದ, ಶ್ರೀಮಂತವ್ರ ಮನೆ ನೋಟ ಚೆಂದ ಅಂತ, ಹಂಗಿತ್ತು. ಇವಾಗ ಊಟ ಮಾತ್ರ ತುಂಬಾ ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ಸಿಂಪಲಾಗಿ ಮಾಡಿದ್ರೂ ತುಂಬಾ ಚೆನ್ನಾಗಿತ್ತು. ಜನ ಬಂದ್ರೇ ಅಲ್ವಾ ಏನೋ ಒಂದು ಏನೇ ಒಂದು ಕಾರ್ಯ ಮಾಡಿದ್ರು ನಾವು ಕರೆದವರೆಲ್ಲ ಬಂದು ಆಶೀರ್ವಾದ ಮಾಡೋದ್ರೆ ಅದ್ರಲ್ಲಿ ಏನೋ ಒಂದು ಖುಷಿ ನೆಮ್ಮದಿ ಸಿಗುತ್ತಲ್ಲ, ಆ ಥರ ಎಲ್ಲರೂ ಸೇರಿದರು. ಇವತ್ತಿನ ವ್ಲಾಗ್ ಇದಾಯಿತು. ಎಲ್ರಿಗೂ ಇಷ್ಟ ಆಯಿತು ಅಂತೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್, ಎಲ್ರಿಗೂ ನಮಸ್ಕಾರ.